ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಅಂಗಡಿಗಳಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು? ಇದೇ ದೀಪಾವಳಿ ಅಮಾವಾಸ್ಯೆ ದಿನ ತುಂಬ ಜನ ಅಂಗಡಿಗಳು, ವ್ಯಾಪಾರ ಸ್ಥಳಗಳಲ್ಲಿ ಪೂಜೆನ ಮಾಡಬೇಕು ಅಂತ ಅನ್ಕೊಂಡಿರ್ತೀರ. ಹಾಗಾದ್ರೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಕ್ಯಾಶ್ ಬಾಕ್ಸಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಡಬೇಕು, ಅಲ್ಲದೆ ವ್ಯಾಪಾರ ಸ್ಥಳಗಳಲ್ಲಿ ಕಳಸ ಇಟ್ಟು ಪೂಜೆ ಮಾಡೋದಾದ್ರೆ ಕಳಸದ ಒಳಗಡೆ ಏನೆಲ್ಲ ವಸ್ತುಗಳನ್ನ ಹಾಕಬೇಕು, ಯಾವ ದಿನ ಕಳಸ ಸ್ಥಾಪನೆ ಮಾಡಬೇಕು, ಯಾವ ದಿನ ವಿಸರ್ಜನೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಸೋಮವಾರ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ನಲವತ್ತರಿಂದ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಮನೆಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಸಂಜೆ ಧನಲಕ್ಷ್ಮಿ ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಸಂಜೆ ಏಳು ಗಂಟೆಯಿಂದ ಎಂಟು ಇಪ್ಪತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಮನೆಯಲ್ಲಿ ಮತ್ತೆ ಅಂಗಡಿಗಳಲ್ಲಿ ಎರಡೂ ಕಡೆನೂ ಒಂದೇ ಸಮಯದಲ್ಲಿ ಪೂಜೆ ಮಾಡೋದು ಕಷ್ಟ ಆಗುತ್ತೆ ಅಂತ ಅನ್ನೋರು ಬೆಳಗ್ಗೆಯಿಂದ ಮನೆಯಲ್ಲಿ ಎಲ್ಲ ತಯಾರಿ ಮಾಡ್ಕೊಳ್ಳಿ. ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ದೇವರ ದೀಪ ಎಲ್ಲ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಿಮ್ಮ ಅಂಗಡಿಗಳಲ್ಲಿ ಪೂಜೆನ ಮಾಡ್ಕೊಳ್ಳಿ. ಮತ್ತೆ ಬಂದ ಮೇಲೆ ನೀವು ಮಂತ್ರ ಸ್ತೋತ್ರಗಳೆಲ್ಲ ಹೇಳ್ಕೊಂಡು ನೈವೇದ್ಯ ಎಲ್ಲ ಇಟ್ಟು ನೀವು ಧನಲಕ್ಷ್ಮಿ ಪೂಜೆ ಮಾಡ್ಬೋದು. ಯಾಕೆ ಅಂದರೆ ಸಂಜೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ಈ ರೀತಿ ಮಾಡಬಹುದು. ಅಂಗಡಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಒಂದೇ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು ಈ ರೀತಿ ಕೂಡ ಮಾಡ್ಕೋಬಹುದು. ಅಥವಾ ಸೋಮವಾರ ಅಂಗಡಿಗಳು, ವ್ಯಾಪಾರ ಸ್ಥಳಗಳಲ್ಲಿ ಪೂಜೆನ ಮಾಡಿ ಮಂಗಳವಾರ ಮನೇಲಿ ಲಕ್ಷ್ಮೀ ಪೂಜೆ ಮಾಡಬಹುದಾ ಅಂತಂದರೆ ಆ ರೀತಿ ಕೂಡ ಮಾಡ್ಕೋಬಹುದು. ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಗಂಟೆ ಹತ್ತು ನಿಮಿಷ ತನಕ ಇರುತ್ತೆ. ಈ ಸಮಯದಲ್ಲಿ ಮಾಡಬಹುದು. ಇನ್ನು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮತ್ತು ಅಮೃತ ಗಳಿಗೆ ಮಧ್ಯಾಹ್ನ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ತನಕ ಅಮೃತ ಗಳಿಗೆ ಇರುತ್ತೆ. ಈ ಸಮಯದಲ್ಲಿ ಕೂಡ ಮಾಡಬಹುದು. ಮತ್ತು ಅಭಿಜಿತ್ ಮುಹೂರ್ತ ಹನ್ನೆರಡು ಇಪ್ಪತ್ತರಿಂದ ಒಂದು ಗಂಟೆ ತನಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಕೂಡ ನೀವು ಮನೆಯಲ್ಲಿ ಪೂಜೆ ಮಾಡಬಹುದು. ಈ ಸಮಯದಲ್ಲಿ ಮಾಡಿ ಮತ್ತೆ ಸಂಜೆ ಗೋಧೂಳಿ ಸಮಯ ಆರು ಗಂಟೆ ಅಷ್ಟೊತ್ತಿಗೆ ಅಮಾವಾಸ್ಯೆ ತಿಥಿ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಸಂಜೆ ಐದರಿಂದ ಆರು ಗಂಟೆ ಒಳಗಾಗಿ ಮನೇಲಿ ನೀವು ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬಹುದು. ಬನ್ನಿ ಈಗ ಅಂಗಡಿಗಳಲ್ಲಿ ಯಾವ ರೀತಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ಒಂದಿನ ಮೊದಲೇನೆ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಶುದ್ಧಿ ಮಾಡಿ ಪೂಜೆಗೆ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ಕಳಸವನ್ನ ಇಟ್ಟು ಪೂಜೆ ಮಾಡಬೇಕು. ಕಳಸ ಇಡುವಂಥ ಜಾಗದಲ್ಲಿ ಚೆನ್ನಾಗಿ ಒರೆಸಿ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಬೇಕು. ಅದ್ರ ಮೇಲೆ ಒಂದು ಪೀಠ ಇಟ್ಟು ಕೆಂಪು ಬಟ್ಟೆಯನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಕಳಸವನ್ನ ಪ್ರತಿಷ್ಠಾಪನೆ ಮಾಡಬೇಕು. ಕಳಸದ ಚೆಂಬು ಒಳಗಡೆ ನೀರು ತುಂಬಿಸಿ ಕಳಸವನ್ನ ಪ್ರತಿಷ್ಠಾಪನೆ ಮಾಡಿರ್ತೀರ. ಅದರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಲಾವಂಚ ಬೇರು, ಒಂದು ಚಿಟಿಕೆ ಪಚ್ಚಕರ್ಪೂರ, ಇದಿಷ್ಟನ್ನು ಹಾಕಬೇಕು. ಆಮೇಲೆ ನೀವು ವೀಳ್ಯದೆಲೆ ಅಥವಾ ಮಾವಿನ ಎಲೆ ಇಟ್ಟು ಅದರ ಮೇಲೆ ತೆಂಗಿನಕಾಯನ್ನು ಇಟ್ಟು ನೀವು ಕಳಸನ ರೆಡಿ ಮಾಡ್ಕೋಬೇಕು. ಕಳಸಕ್ಕೆ ಎರಡೆಳೆ ಗೆಜ್ಜೆ ವಸ್ತ್ರ ಮತ್ತು ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಆ ನಂತರ ಕ್ಯಾಶ್ ಬಾಕ್ಸ್ ಏನಿಟ್ಟಿರ್ತೀರಲ್ವ ಅದನ್ನು ಗೋಮೂತ್ರ ಹಾಕಿ ಚೆನ್ನಾಗಿ ಒರೆಸ್ಬೇಕು. ಅಥವಾ ಪನ್ನೀರ್ ಸಿಗುತ್ತೆ, ರೋಸ್ ವಾಟರ್, ಇದೆಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಹಾಕಿ ಚೆನ್ನಾಗಿ ಒರೆಸಿ ಕುಂಕುಮನ ಕಲಿಸ್ಕೊಂಡು ಕುಂಕುಮದಿಂದ ನಿಮ್ಮ ಉಂಗುರದ ಬೆರಳಿಂದ ಸ್ವಸ್ತಿಕನ ಬರಿಬೇಕು. ಕ್ಯಾಶ್ ಬಾಕ್ಸ್ ಒಳಗಡೆ ಮತ್ತು ಕ್ಯಾಶ್ ಬಾಕ್ಸ್ ಮೇಲ್ಗಡೆ ನೀವು ಏನು ಲಾಕ್ ಹಾಕ್ತಿರಲ್ಲ ಆ ಜಾಗದಲ್ಲಿ ಬರಿಬೇಕು. ಆಮೇಲೆ ಅದಕ್ಕೆ ಗಂಧದ ಬೊಟ್ಟನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಅದ್ರ ಮೇಲೆ ಒಂದು ಕೆಂಪು ಬಟ್ಟೆನ ಹಾಕಿ ಕ್ಯಾಶ್ ಬಾಕ್ಸ್ ಒಳಗಡೆ ನಾನು ಹೇಳ್ತಾ ಇರೋದು ಚೆನ್ನಾಗಿ ಒರೆಸ್ಕೊಂಡು ಕುಂಕುಮದಿಂದ ಸ್ವಸ್ತಿಕ್ ಬರಿಬೇಕು. ಅದ್ರ ಮೇಲೆ ಗಂಧದ ಬೊಟ್ಟನ್ನು ಇಡಬೇಕು, ಸ್ವಲ್ಪ ಅಕ್ಷತೆನ ಹಾಕಬೇಕು. ಆನಂತರ ಅದ್ರ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕಬೇಕು. ಕಾಟನ್ದಾದ್ರೂ ಪರವಾಗಿಲ್ಲ, ಸಿಲ್ಕ್ ಅಥವಾ ರೇಷ್ಮೆ ಯಾವುದಾದ್ರೂ ಪರವಾಗಿಲ್ಲ, ಹೊಸ ಬಟ್ಟೆ ಅಥವಾ ಬ್ಲೌಸ್ ಪೀಸ್ಗಳು ಕೂಡ ಇರುತ್ತಲ್ವ, ಅದನ್ನೇ ನೀವು ಉಪಯೋಗಿಸ್ಕೋಬಹುದು. ಆದರೆ ಚೆನ್ನಾಗಿ ಹೊಸದಾಗಿರುವಂಥದ್ದನ್ನು ಉಪಯೋಗಿಸಿ, ತುಂಬ ಒಳ್ಳೆಯದು. ಅದನ್ನು ನೀವು ಫೋಲ್ಡ್ ಮಾಡಿ ಕ್ಯಾಶ್ ಬಾಕ್ಸ್ ಒಳಗಡೆ ಹಾಕಿ ಅದರೊಳಗಡೆ ಆರು ತಾವರೆ ಬೀಜ ಮತ್ತು ಆರು ಗುಲಗಂಜಿ, ಕೆಂಪು ಗುಲಗಂಜಿ ಎಷ್ಟು ಬೇಕಾದರೂ ಹಾಕ್ಬೋದು. ಆರು, ಒಂಬತ್ತು, ಇಪ್ಪತ್ತೊಂದು ಹೀಗೆ ಎಷ್ಟು ಬೇಕಾದರೂ ಹಾಕ್ಬೋದು. ತಾವರೆ ಬೀಜ ಮತ್ತು ಗುಲಗಂಜಿನ ಹಾಕಬೇಕು. ಅದ್ರ ಜೊತೆಗೆ ಐದು ಲವಂಗ, ಐದು ಏಲಕ್ಕಿ ಕಾಯಿ ಇಡಬೇಕು. ಮತ್ತು ಒಂದು ಕಾಯಿನು, ಯಾವುದಾದ್ರೂ ಸರಿ, ಬೆಳ್ಳಿ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನು, ಹತ್ತು ರೂಪಾಯಿ ಕಾಯಿನ್ ಮತ್ತು ತಾಮ್ರದ ಕಾಸು ಯಾವುದಾದ್ರೂ ಪರವಾಗಿಲ್ಲ, ಒಂದು ಕಾಯಿನನ್ನು ಇಡಬೇಕು. ಇದನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕಿ ಕ್ಯಾಶ್ ಬಾಕ್ಸ್ ಒಳಗಡೆ ಇಡಬೇಕು. ಆ ಬಟ್ಲಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಕೂಡ ಹಚ್ಚಿ ಕೆಂಪು ಹೂವನ್ನು ಇಟ್ಟು ಕ್ಯಾಶ್ ಬಾಕ್ಸ್ ಒಳಗಡೆ ಇಡಬೇಕು. ಕಳಸದ ಮುಂದೆ ಗಣಪತಿ ವಿಗ್ರಹ ನೀವು ಮನೆಯಿಂದ ತಗೊಂಡು ಹೋಗಿದ್ರೆ ಇಡಬಹುದು, ಇಲ್ಲ ಅಂದರೆ ಅರಿಶಿಣದಿಂದ ಗಣಪತಿ ಮಾಡಿಕೊಂಡು ಎರಡು ವೀಳ್ಯದೆಲೆನ ತೊಟ್ಟು ಕಳಸದ ಕಡೆಗೆ ತುದಿ ನಿಮ್ಮ ಕಡೆಗೆ ಬರೋ ರೀತಿ ಎರಡು ವೀಳ್ಯದೆಲೆ ಇಟ್ಟು ಅದರ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಸ್ವಲ್ಪ ಗರಿಕೆ, ಕೆಂಪು ಹೂವು ಎಲ್ಲನೂ ಹಾಕಿ ಅರಿಶಿಣದಿಂದ ಗಣಪತಿನ ಮಾಡಿಕೊಂಡು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ನೀವು ಸಿಗಿಸಿ ಗಣಪತಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಎರಡೆಳೆ ಗೆಜ್ಜೆ ವಸ್ತ್ರನ ಹಾಕಿ ಕೆಂಪು ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಎರಡು ದೀಪಗಳನ್ನು ಹಚ್ಚಬೇಕು. ಯಥಾಶಕ್ತಿ ಐದು ಅಥವಾ ಮೂರು ಬಗೆಯ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತಾಂಬೂಲ ಇಡಬೇಕು. ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯ ಮಾಡಿ ನೀವು ಪೂಜೆನ ಮಾಡಬೇಕು. ಗಣಪತಿ ಮಂತ್ರನ ಹೇಳ್ತಾ ಲಕ್ಷ್ಮಿ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡಿ. ಅಂಗಡಿಯ ಬಾಗಿಲ ಹತ್ರ ಮಣ್ಣಿನ ದೀಪ ಹಚ್ಚಬೇಕು. ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ಪೂಜೆ ಮಾಡಿ. ಇದಿಷ್ಟು ಆದಮೇಲೆ ದೃಷ್ಟಿ ತೆಗಿಬೇಕು. ನಿಂಬೆಹಣ್ಣು, ಸೌತೆಕಾಯಿ ಮತ್ತು ಬೂದ್ಗುಂಬಳಕಾಯಿಂದ ದೃಷ್ಟಿ ತೆಗಿಬೇಕು. ನೀವು ಸೋಮವಾರ ಸಂಜೆ ನೀವು ಅಲ್ಲಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿರ್ತೀರ ಅಂತಂದರೆ ಮಂಗಳವಾರ ಸಾಯಂಕಾಲ ಅದನ್ನು ವಿಸರ್ಜನೆ ಮಾಡಬಹುದು, ಅಥವಾ ಬುಧವಾರ ಮೂರನೇ ದಿನಕ್ಕೆ ಬುಧವಾರನೂ ಕೂಡ ವಿಸರ್ಜನೆ ಮಾಡ್ಕೋಬಹುದು. ನೀವು ವಿಸರ್ಜನೆ ಮಾಡೋದಕ್ಕೆ ಹೋಗುವಾಗಲೂ ಕೂಡ ಅಷ್ಟೇ, ಅಂಗಡಿ ಬಾಗಿಲನ್ನ ತೆಗೆದು ಮೊದಲು ದೀಪ ಹಚ್ಚಬೇಕು. ಪೂಜೆ ಎಲ್ಲ ಮಾಡಿ ಕರ್ಪೂರನೆಲ್ಲ ಬೆಳಗಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಬಲಭಾಗಕ್ಕೆ ಹೂನೆಲ್ಲ ತೆಗೆದು ಕಳಸನೆಲ್ಲ ಅಲುಗಾಡಿಸಿ ಒಂದು ಎರಡು ನಿಮಿಷ ಬಿಟ್ಟು, ದೀಪ ಇನ್ನೂ ಉರಿತಾ ಇರುತ್ತೆ, ಪರವಾಗಿಲ್ಲ, ಸೈಡ್ಗೆ ದೀಪಗಳನ್ನೆಲ್ಲ ಎತ್ತಿಟ್ಬಿಟ್ಟು ನೀವು ಎಲ್ಲನೂ ವಿಸರ್ಜನೆ ಮಾಡ್ಬೋದು. ಕಳಸದ ನೀರನ್ನು ನೀವು ಮಾವಿನೆಲೆ ಅಥವಾ ವೀಳ್ಯದೆಲೆ ಏನು ಹಾಕಿರ್ತೀರೋ ಆ ಎಲೆಗಳಿಂದ ನೀರನ್ನು ತಗೊಂಡು ಅಂಗಡಿಗೆಲ್ಲ ಪ್ರೋಕ್ಷಣೆ ಮಾಡಿ, ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಆ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಇನ್ನು ಅರಿಶಿಣದ ಗಣಪತಿ ನೀವೇನಾದರೂ ಮಾಡಿದರೆ ಅದನ್ನು ಮನೆಗೆ ತೊಗೊಂಡು ಬನ್ನಿ, ಅದರಲ್ಲಿರೋ ಗರಿಕೆನ ಗಿಡಗಳಿಗೆ ಹಾಕ್ಬಿಡಿ. ಆ ಒಂದು ಅರಿಶಿಣನ ಪುಡಿ ಮಾಡಿ ಒಣಗಿಸಿ ನೀವು ಪ್ರತಿದಿನ ಕೆನ್ನೆಗೆ, ಹಣೆಗೆ ಹಚ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬೋದು. ಮತ್ತು ಕ್ಯಾಶ್ ಬಾಕ್ಸಲ್ಲಿ ಏನು ಇಟ್ಟಿರ್ತೀರಾ ನೀವು ಆ ವಸ್ತುಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಅದನ್ನು ಹಾಗೆ ಯಾವಾಗಲೂ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೇಕು. ಇದಿಷ್ಟು ಕೂಡ ಅಂಗಡಿಗಳಲ್ಲಿ ನೀವು ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಮಾಡುವಂಥ ಧನಲಕ್ಷ್ಮಿ ಪೂಜಾ ವಿಧಾನ. ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?